ಕೆಲವೊಮ್ಮೆ ಕೆಲವೊಬ್ರು ಮಾಡಿರೋ ಅವಮಾನಗಳಾಗಿರ್ಬೋದು, ಇದಾಗಿರ್ಬೋದು, ಅನ್ಯಾಯಗಳನ್ನ ನಾವು ಎಲ್ಲಿವರೆಗೂ ಬಾಯಿ ಬಿಡಲ್ವೋ ಅಲ್ಲಿವರೆಗೂ ಮನುಷ್ಯರು ಒಳ್ಳೆಯವರಾಗಿರ್ತಾರೆ. ನಾವು ಯಾವತ್ತೂ ಅವ್ರು ಮಾಡಿದ ಅನ್ಯಾಯನ ಎತ್ತಿ ತೋರಿಸ್ತೀವೋ ಅವತ್ತು ನಮ್ಗೆ ಆಪೋಸಿಟ್ ಆಗಿಬಿಡ್ತಾರೆ, ಅವರು ಶತ್ರುಗಳಾಗ್ಬಿಡ್ತಾರೆ. ಅವಾಗ ನಾವು ಮಾಡಿದ್ದು, ನಾವು ಚೆನ್ನಾಗಿರೋವಾಗ ಏನೆಲ್ಲ ಇದನ್ನು ಮಾಡ್ತಾಯಿದ್ವು, ಹೆಲ್ಪ್ ಮಾಡ್ತಿದ್ದೋ, ಹಿಂಗೆಲ್ಲ ನೋಡ್ಕೊತಿದ್ದೋ, ಅದನ್ನೆಲ್ಲ ಮರ್ತ್ಬಿಡ್ತಾರೆ ಆ ಟೈಮ್ಗೆ. ಮನುಷ್ಯನ ಸ್ವಭಾವನೇ ಅಷ್ಟೆ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 55ನೇ ದಿನದ ವ್ಲಾಗು. ಇದು ಒಂದು ಸ್ಟೆಪ್ ತೆಗ್ದಿದ್ದೀನಿ. ಅದು ಫ್ಲಕ್ಕರಲ್ಲಿ ಒಂದೊಂದೇ ಕೂದಲು ತೆಗಿಬೇಕು. ಶೇಪೆಲ್ಲ ಅಷ್ಟು ಚೆನ್ನಾಗಿ ಬರಲ್ಲ, ಬಟ್ ಮೇಲೆಲ್ಲ ತೆಗಿಯೋಕ್ಕಾಗಲ್ಲ, ನನಗೇನು ಶೇಪ್ ಬರಲ್ಲ ಸುಮ್ಮನೆ. ನಾನು ಪಾರ್ಲರ್ಗೆ ಹೋಗಿ ಹೇಳಬೇಕು ಅಂದರೆ 5 ವರ್ಷ ಆಯಿತು, ಪಾರ್ಲರ್ ಮುಖನೇ ನೋಡಿಲ್ಲ ಮತ್ತು ಬಾಗಿಲಿಗೂ ಹೋಗಿಲ್ಲ. ಸೊ ಇನ್ನೇನು ಮಾಡೋದು, ಮನೇಲಿ ಏನಾದರೂ ಒಂದು ಈ ಥರ ಆಲ್ಟರ್ನೇಟ್ ಮಾಡಬೇಕಷ್ಟೆ. ದೇಸಿ ಜುಗಾಡ್ ಅಂತಾರಲ್ಲ, ಆ ಥರ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದು 5 ಇಯರ್ಸ್ ಬ್ಯಾಕು ನಾನು ಐಬ್ರೋಸ್ ಮಾಡಬೇಕಾದ್ರೆ 30 ರುಪೀಸ್ ಏನೋ ತಗೊತಾಯಿದ್ರು. ಇವಾಗ ಎಷ್ಟು ತಗೋತಾರೆ ಏನು ಕತೆ ಗೊತ್ತಿಲ್ಲ ನನಗೆ. ಸೊ ನಾನು ಮಾಡ್ಕೊಳ್ಳೋದು ಈ ಥರ, ಮತ್ತು ದುಡ್ಡು ಉಳಿತಾಯ ಆಗುತ್ತೆ. ಸುಮ್ಮನೆ ಒಂದು ಎಕ್ಸ್ಟ್ರಾ ಕೂದಲು ಇಲ್ಲಿ ತೆಗೆದ್ರೆ ಆಯಿತು, ಮತ್ತು ಏನೂ ಅಷ್ಟು ಇದಾಗಲ್ಲ. ಸೊ ಶೇಪ್ ಹಂಗೆ ಕಾಣಿಸುತ್ತೆ. ಏನಿಲ್ಲ, ಜಾಸ್ತಿ ನನಗೆ ಥಿಕ್ನೆಸ್ ಇದೆ, ಇಲ್ಲಿಂದ ಇಷ್ಟು ಫುಲ್ಲು ಬೆಳೆದ್ಬಿಡುತ್ತೆ, ಅದರಿಂದ ನಾನು ತೆಗೆಯೋದಷ್ಟೇ ಒಂದೊಂದು ಲೇಯರು. 2019 ಆಕ್ಸಿಡೆಂಟ್ ಆದಮೇಲೆ ನಾನು ಪಾರ್ಲರ್ ಕಾಲಿಟ್ಟಿಲ್ಲ ಬಿಡಿ. ಬಟ್ ಏನು ಅಂದರೆ ಬೇರೆ ಥರ ನಾನೇನು ಮೇಕಪ್ಪು ಅದು ಇದು ಮತ್ತು ಫೇಸ್ ವಾಶು ಅದೆಲ್ಲ ಮಾಡಿಸಲ್ಲ. ಬ್ಲೀಚಿಂಗು, ಫೇಸ್ ವಾಶು ಇದೆಲ್ಲ ಏನೂ ಮಾಡ್ಸೋಕೆ ಹೋಗ್ತಿರ್ಲಿಲ್ಲ. ಹೋದರೆ ಐಬ್ರೋಸ್ ಕೊಂದಕ್ಕೆ ಹೋಗ್ತಾಯಿದ್ದಿದ್ದು. ತುಂಬ ಖರ್ಚು ವೆಚ್ಚಗಳೇನು ಮಾಡಲ್ಲ ಪಾರ್ಲರಲ್ಲಿ. ಸುಮ್ಮನೆ ಹೋಗ್ಬೇಕಾ, ಹೋಗೋದು, ಐಬ್ರೋಸ್ ಮಾಡಿಸ್ಕೊಳ್ಳೋದು ಒಂದು ತಿಂಗ್ಳಿಗೆ ಒಂದು ಸರಿ ಅಷ್ಟೇ. ಅದು ಬಿಟ್ಟು ಬೇರೆ ಖರ್ಚು ವೆಚ್ಚಗಳೇನು ಮಾಡ್ತಾಯಿರಲಿಲ್ಲ. ಸೊ ಇವತ್ತು ಅಷ್ಟೇ ಐಬ್ರೋಸು ಮಾಡ್ಕೊಳ್ಳಲ್ಲ. ಎಷ್ಟು ಪ್ಲಕ್ಕರ್ದೊಂದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು ಐಡಿಯಾ. ಸೊ ಹೆಂಗೆ ಇರ್ತಾಯಿದ್ದೆ, ಫುಲ್ಲು ಇಲ್ಲೆಲ್ಲ ಬೆಳೆದ್ಬಿಡ್ತಾಯಿತ್ತು. ಒಂದು 2 ಇಯರ್ಸು 3 ಇಯರ್ಸು ನಾನು ಮನೇಲೇ ಇರ್ತಾಯಿದ್ನಲ್ಲ ಬೆಡ್ ಮೇಲೇ. ಸೊ ಬಿಡತ್ತಾಗ ನನ್ನ ಲೈಫ್ ಮುಗೀತು, ಇನ್ನೇನು ಮಾಡಿ ಏನಾಗಬೇಕಾಗಾರೆ ಅಂತ ಸುಮ್ಮನೆ ಇರ್ತಾಯಿದ್ದೆ. ಇಲ್ಲಿ ಬೇಡದೇ ಇರೋ ಕೂದಲುಗಳ್ನ ಒಂದು ಲೇಯರ್ ತೆಕ್ಕೊಳ್ಳಿ ಅಂತ ಹೇಳಿದರು. ಸೊ ಆವಾಗಿಂದ ಅಭ್ಯಾಸ ಮಾಡ್ಕೊಂಡು ಪ್ಲಕ್ಕರ್ನ ನನ್ನ ಜೊತೆಲೇ ಇಟ್ಕೊಂಡಿದ್ದೀನಿ. ಯಾವಾಗಾದ್ರೂ ತುಂಬ ಕೂದಲು ಬಂದು ಇಲ್ಲೆಲ್ಲ ಜಾಸ್ತಿ ಆಗಿಬಿಡುತ್ತಲ್ಲ, ಆವಾಗ ಒಂದು ಲೇಯರ್ ತೆಗಿತೀನಿ ಅಷ್ಟೇ. ಬೆಳಗ್ಗೆನೇ ಎದ್ದು ಇವತ್ತು ರೆಡಿ ಆಗಿದ್ದೀನಿ, ಇನ್ನೂ ರೆಡಿ ಆಗ್ತಾಯಿದ್ದೀನಿ. ಹಾಸ್ಪಿಟಲ್ ಹೋಗಬೇಕು. ಹಾಸ್ಪಿಟಲ್ ಆದಮೇಲೆ ಇನ್ನೊಂದೇನೋ ಮೆಟೀರಿಯಲ್ ತರೋಕ್ಕೆ ಬೇರೆ ಕಡೆ ಹೋಗಬೇಕು. ಸೊ 2 ಕೆಲಸ ಇದೆ, 2 ಕೆಲಸ ಕಂಪ್ಲೀಟ್ ಮಾಡ್ಕೊಬರ್ತೀನಿ. ಮತ್ತು ಆನ್ಲೈನ್ ಕ್ಲಾಸ್ ಇವತ್ತು ರಜಾ ಕೊಟ್ಟಿದ್ದೀನಿ. ಯಾಕಂದರೆ ಇವತ್ತು ಹೊರಗಡೆ ಹೋದರೆ ಇನ್ನು ಎಷ್ಟೊತ್ತಾಗುತ್ತೋ ಬರೋದಕ್ಕೆ ಗೊತ್ತಿಲ್ಲ. ಅವರು ಕೂಡ ರಜೆ ಕೊಡಿ ಪರವಾಗಿಲ್ಲ, ನಾಳೆ ಮಾಡಿ ಅಂತ ಹೇಳಿದರು. ಸೊ ರಜಾ ಕೊಟ್ಟಿದ್ದೀನಿ, ನಾಳೆ ಸ್ಟಾರ್ಟ್ ಮಾಡ್ತೀನಿ ಮತ್ತೆ. ಅವ್ರದ್ದು ಇನ್ನು 2 ದಿನ ಕ್ಲಾಸ್ ಇರೋದು, ಅದು ಕಂಪ್ಲೀಟ್ ಆದರೆ ಸೆಕೆಂಡ್ ಬ್ಯಾಚ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಟಿಫನ್ ನಿಂತಿದ್ದಾಗ ಒಬ್ಬರು ನನ್ನ FB ನೋಡ್ತಾಯಿದ್ರಂತೆ. ಸೊ ಅವ್ರು ನೋಡ್ಬಿಟ್ಟು ನನ್ನ ಟಿಫನ್ ಖರ್ಚು ಅವರೇ ಕೊಟ್ಟರು. ಇಲ್ಲಿ ನೋಡಿ, ಕೈ ಕಾಲು ಚೆನ್ನಾಗಿರೋರೆಲ್ಲ ಲಿಫ್ಟ್ ಹತ್ರ ನಿಂತಿದ್ದಾರೆ.
ಇವಾಗಷ್ಟೇ ಕೆಲಸ ಮುಗೀತು ಅಂತ ಬಂದೆ. ಅದು ಜುಮ್ಕ ಯಾಕೋ ಒತ್ತಿ ಒತ್ತಿ ಮಡಗ್ಬಿಡ್ತು ಹಾಳಾದು. ಆ ಹೆಲ್ಮೆಟ್ ಹಾಕೊಂಡ್ರೆ ಯಾವ ಓಲೆನೂ ಹಾಕೊಳಕ್ಕಾಗಲ್ಲ, ಹಾಕೊಂಡು ಇರಿಟೇಷನ್ ಮಾಡಿಬಿಡ್ತು ಸಿಕ್ಕಾಪಟ್ಟೆ. ಆಮೇಲೆ ಕಿವಿಗೆ ಬೆರ್ದೋಗ್ಬಿಡ್ತು ಅಂತ ಭಯ ಆಗ್ಬಿಡ್ತು, ಅದಕ್ಕೆ ತೆಗ್ದಿಟ್ಬಿಟ್ಟೆ ಬಂದ ತಕ್ಷಣ. ಸೊ ಇವಾಗ ಈ ಬಾಕ್ಸ್ ಓಪನ್ ಮಾಡಬೇಕು, ಏನಾಗಿದೆ ಅಂತ ನೋಡೋದಕ್ಕೆ.
ಚೆನ್ನಾಯ್ತಾ?
ಹಾಂ, ಸೀಬೆಹಣ್ಣು ಚೆನ್ನಾಗಿದೆ, ಸೀಬೆಹಣ್ಣು.
ಅವಾಗವಾಗ ಹಣ್ಣು ತರ್ತಾ ಇರ್ತೀನಿ, ಯಾಕಂದರೆ ಒಂದು ಒಳ್ಳೆ ಆರೋಗ್ಯಕ್ಕೆ ಒಂದು ಊಟ ಮತ್ತು ಹಣ್ಣುಗಳು ತುಂಬಾ ಇಂಪಾರ್ಟೆಂಟು. ಸೊ ಆಲ್ರೆಡಿ ಸ್ಪೈನ್ ಇಂಜುರಿ ಆಗಿ ಅರ್ಧ ದೇಹ ಇಲ್ಲ ನನಗೆ, ಅರ್ಧ ದೇಹ ವರ್ಕ್ ಆಗಲ್ಲ. ಸೊ ಇರೋಷ್ಟು ದಿನ ಇನ್ನು ಅರ್ಧ ದೇಹನ ಹೆಂಗೆ ಹೆಲ್ತಿಯಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಆ ಹಣ್ಣುಗಳನ್ನ ತುಂಬ ಇಷ್ಟಪಡ್ತೀನಿ. ಬೇಕ್ರಿ ಐಟಮ್ಸ್ ಅಷ್ಟು ನಂಗೆ ಇಷ್ಟ ಆಗಲ್ಲ, ಮತ್ತು ಹೊರಗಡೆ ಫುಡ್ ಕೂಡ ನಾನು ಅಷ್ಟು ತಿನ್ನಲ್ಲ. ಏನೋ ಎಮರ್ಜೆನ್ಸಿಗೆ ಇವಾಗ ಅವಾಗ ಅವಾಗ ಅಡುಗೆ ಮಾಡ್ಕೊಳಕ್ಕೆ ಆಗದೆ ಇರೋವಾಗ ತಿಂತೀನಿ. ಸೊ ಏನೋ ಗೊತ್ತಿಲ್ಲ, ಹಣ್ಣುಗಳು ತುಂಬ ಇಷ್ಟ ಆಗ್ತವೆ. ಸೊ ಹಣ್ಣಂದರೆ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು, ಯಾಕಂದರೆ ಅದರಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಏನು ಮಿಕ್ಸ್ ಮಾಡೋಕ್ಕಾಗಲ್ಲ. ಸೊ ಅದೇ ಅಡುಗೆ ಊಟ ಹೆಲ್ತಿ ಇಲ್ಲದೆ ಇರೋ ಪದಾರ್ಥಗಳಿಗೆಲ್ಲ, ಆಯಿಲಿ ಪದಾರ್ಥಗಳಿಗೆಲ್ಲ ಏನೇನೋ ಮಿಕ್ಸ್ ಮಾಡಿ ಮಾಡಿರ್ತಾರೆ, ಕಲರು ಅದು ಇದು. ಬಟ್ ಈ ನಾರ್ಮಲ್ಲಾಗಿ ನ್ಯಾಚುರಲಾಗಿ ಇರೋ ಅಂಥದಕ್ಕೆ ಯಾವುದೇ ಥರದ ಪ್ರಿಸರ್ವೇಟಿವ್ ಮಿಕ್ಸ್ ಮಾಡೋಕ್ಕಾಗಲ್ಲ. ಸೊ ಕೆಮಿಕಲ್ಸ್ನ ಆ್ಯಡ್ ಮಾಡೋಕ್ಕಾಗಲ್ಲ. ಸೊ ಆದ್ದರಿಂದ ಇದನ್ನು ತಿನ್ನೋದ್ರಿಂದ ಸ್ವಲ್ಪ ದಿನ ಬದುಕ್ಬೋದು ಮನುಷ್ಯ ಆರೋಗ್ಯವಾಗಿ. ಸೊ ಆರೋಗ್ಯಕ್ಕೆ ಉತ್ತಮವಾಗಿರೋವಂಥದ್ದನ್ನ ನಾವು ಹೆಲ್ತಲ್ಲಿ ಅಳವಡಿಸ್ಕೋಬೇಕು ಮತ್ತು ನಮ್ಮ ಆರೋಗ್ಯಕ್ಕೆ ಒಳ್ಳೇದನ್ನೇ ತಿನ್ನಬೇಕು. ಇದು ಗೂವಾ, ಗೂವಾ ಅಂದರೆ ಸೀಬೆಹಣ್ಣು. ಸೀಬೆಹಣ್ಣು ಇದು ತುಂಬ ಫೇವ್ರೇಟು ನನಗಂತೂ. ಆ್ಯಪಲ್ ಅವಾಗವಾಗೆ ತಿನ್ನೋದು, ಆ್ಯಪಲ್ ಇವತ್ತೇ ತಂದಿರೋದು ಹೇಳ್ಬೇಕು ಅಂದ್ರೆ ಆ್ಯಪಲ್ ತರಲ್ಲ ನಾನು, ಇಷ್ಟ ಇಲ್ಲ ಆ್ಯಪಲ್. ಸೀಬೆಹಣ್ಣು ಇಷ್ಟ, ಜೋಳ ಇಷ್ಟ. ಮತ್ತು ಈ ಹಣ್ಣು ಇದು ಯಾವಾಗಲೂ ಸಿಗಲ್ಲ ಆ್ಯಕ್ಚುಲಿ, ಸೀಸನಲ್ಲಿ ಮಾತ್ರ ಸಿಗುತ್ತೆ, ಅದಕ್ಕೆ ತಗೊಬರ್ತೀನಿ ಇದನ್ನು. ಇದು ಕೂಡ ಉಪ್ಪಾಕಿ ತಿನ್ನಬೇಕು, ಅದಕ್ಕೆ ಉಪ್ಪಾಕಿದ್ದೀನಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದೊಂಥರ ಸೂಪರಾಗಿರುತ್ತೆ ಉಪ್ಪು ಹಾಕಿದ್ಮೇಲೆ. ಹೊರಗಡೆ ಓಡಾಡ್ಕೊಂಡು ಬಂದು ಹೂವು ಮುಡ್ಕೊಂಡಿದ್ದೆ, ಹೂವು ಬಿದ್ದೋಗ್ಬಿಡ್ತು.
ಹೊರಗಡೆ ಓಡಾಡ್ಕೊಂಡು ಬಂದು ಸುಸ್ತಾಗೈತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೋದ್ರೆ ನಿದ್ದೆ ಬತ್ತಾಯಿತು. ಇನ್ನು ಮಲ್ಕೊಂಬಿಟ್ಟು ಅಡುಗೆ ಮಾಡೋಕ್ಕಾಗಲ್ಲ ಅಂತೇಳಿ ಎದ್ದು ಬಂದೆ. ಅಡುಗೆ ಮಾಡಬೇಕು, ತಿಂದಾದ್ಮೇಲೆ ಮಲಗಬೇಕು. ಆಮೇಲೆ ರೆಸ್ಟಲ್ಲಿರೋದ್ರಿಂದ ಸ್ವಲ್ಪ ಕೆಲಸಗಳು ಮಾಡೋದು ಕಷ್ಟ. ಆದರೂ ಇವತ್ತು ದಿನ ಎಲ್ಲ ಓಡಾಡ್ಕೊಂಡು ಬಂದೆ. ಅದು ಯಾವುದೋ ಒಂದು ಮೆಟೀರಿಯಲ್ ಬೇಕಾಗಿತ್ತು, ತೊಗೊಬರಕ್ಕೆ ಹೋಗಿದ್ದೆ. ಸೊ ಬರೋದು ಲೇಟ್ ಆಗಿಬಿಡ್ತು. ಇವತ್ತು ಆನ್ಲೈನ್ ಕ್ಲಾಸು ಮಾಡಿಲ್ಲ, ಏನೂ ಇಲ್ಲ. ಸೊ ಇವಾಗ ಅಡುಗೆ ಮಾಡಾದ್ಮೇಲೆ ರೆಸ್ಟ್ ಮಾಡ್ತೀನಿ. ಮತ್ತು ನಾಳೆ ಆನ್ಲೈನ್ ಕ್ಲಾಸ್ ಇದೆ. ಪಾಪ ಇನ್ನು 2 ಡೇಸ್ ಅವ್ರಿಗೆ ಕಂಪ್ಲೀಟ್ ಮಾಡಿಬಿಟ್ರೆ ಈ ಬ್ಯಾಚ್ ಕಂಪ್ಲೀಟ್ ಆಗುತ್ತೆ. ಸೊ ಈ ಟೈಮಲ್ಲಿ ತುಂಬ ಮಾನಸಿಕವಾಗಿ ಇದಾದಾಗ ಬೇಜಾರಾಗ್ತಾ ಇರುತ್ತೆ ಒಂದೊಂದು ಸಾರಿ ಲೈಫು. ಕೆಲವೊಮ್ಮೆ ಕೆಲವೊಬ್ಬರು ಮಾಡಿರೋ ಅವಮಾನಗಳಾಗಿರ್ಬೋದು, ಇದಾಗಿರ್ಬೋದು, ಅನ್ಯಾಯಗಳನ್ನ ನಾವು ಎಲ್ಲಿವರೆಗೂ ಬಾಯಿ ಬಿಡಲ್ವೋ ಅಲ್ಲಿವರೆಗೂ ಮನುಷ್ಯರು ಒಳ್ಳೆಯವರಾಗಿರ್ತಾರೆ. ನಾವು ಯಾವತ್ತೂ ಅವ್ರು ಮಾಡಿದ್ದ ಅನ್ಯಾಯನ ಎತ್ತಿ ತೋರಿಸ್ತೀವೋ ಅವತ್ತು ನಮ್ಗೆ ಆಪೋಸಿಟ್ ಆಗಿಬಿಡ್ತಾರೆ, ಅವರು ಶತ್ರುಗಳಾಗ್ಬಿಡ್ತಾರೆ. ಅವಾಗ ನಾವು ಮಾಡಿದ್ದು, ನಾವು ಚೆನ್ನಾಗಿರೋವಾಗ ಏನೆಲ್ಲ ಇದನ್ನು ಮಾಡ್ತಾಯಿದ್ವು, ಹೆಲ್ಪ್ ಮಾಡ್ತಿದ್ದೋ, ಹಿಂಗೆಲ್ಲ ನೋಡ್ಕೊತಿದ್ದೋ, ಅದನ್ನೆಲ್ಲ ಮರ್ತ್ಬಿಡ್ತಾರೆ ಆ ಟೈಮ್ಗೆ. ಮನುಷ್ಯನ ಸ್ವಭಾವನೇ ಅಷ್ಟೆ. ಮನುಷ್ಯ ಅಂದರೆ ಯಾವ ಟೈಮ್ಗೆ ಹೆಂಗಿರಬೇಕು, ಯಾವ ಟೈಮ್ಗೆ ಹೆಂಗೆ ಚೇಂಜ್ ಆಗಬೇಕು ಅನ್ನೋದನ್ನ ಚೆನ್ನಾಗಿ ಕಲ್ತ್ಬಿಟ್ಟಿರ್ತಾನೆ. ಸಂಬಂಧಗಳು ಉಳಿಯಲ್ಲ. ಈ ಥರ ಚೇಂಜ್ ಆಗೋ ಮನುಷ್ಯನ ಜೊತೇಲಿ ಬದುಕಿರೋವಾಗ ಎಂಥ ಗಟ್ಟಿ ಸಂಬಂಧ, ರಕ್ತ ಸಂಬಂಧ ಆದರೂ ಆ ಸಂಬಂಧಗಳು ಉಳಿಯಲ್ಲ. ಹುರುಳಿಕಾಳು ತೊಗೊಂಡು ಬಂದಿದ್ದೆ. ಅದ್ರ ಜೊತೆಗೆ ಬೀನ್ಸು ಮತ್ತು ಟೊಮೊಟೊ ಹಣ್ಣು ಮತ್ತು ಒಂದು ಗಡ್ಡೆಕೋಸು ಮತ್ತು ಒಂದು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಹುಳಿ ಸಾರು ಮಾಡೋಣ ಅಂತ. ಸೊ ಪಲಾವ್ಗೂ ಒಂದೆರಡೆರಡು ಎತ್ತಿಟ್ಟಿದ್ದೀನಿ ಇವೆಲ್ಲನೂ. ಪಲಾವ್ ಮಾಡೋಣ ಅಂತ. ತುಂಬ ದಿನ ಆಯಿತು ಪಲಾವೇ ಮಾಡಿಲ್ಲ. ಹೇಳಬೇಕು ಒಂದು 3-4 ತಿಂಗಳೇ ಆಗಿದೆ ಮಾಡೇ ಇಲ್ಲ ನಾನು ಪಲಾವ್ನ. ಮುದ್ದೆ ಮಾಡಿದ್ದೀನಿ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮುದ್ದೆ ಕಟ್ಟಿದೆ, ಕೈಗೆಲ್ಲ ಅಂಟ್ತಾಯಿತ್ತು ಅಂದ್ಬಿಟ್ಟು. ತರಕಾರಿ ಸಾಂಬಾರು ಮಾಡಿದ್ದೀನಿ. ಸೊ ಕರೆಕ್ಟಾಗಿ ಇನ್ನೂ ಟೊಮೊಟೊ ಸ್ವಲ್ಪ ಬೇಯಬೇಕಾಗಿತ್ತು, ಅಷ್ಟರಲ್ಲೇ ಗ್ಯಾಸ್ ಖಾಲಿ ಆಗಿಬಿಡ್ತು. ಕರೆಕ್ಟಾಗಿ ಒಂದು ಗ್ಯಾಸ್ ತೊಗೊಂಬಂದು ಇಷ್ಟು ದಿನ ಗಂಟ ಬಂದೈತೆ, ಸಿಲಿಂಡ್ರು ತೊಗೊಂಡು ಬಂದು. ಸೊ ಆ ಸಿಲಿಂಡ್ರು ನಾಳೆ ಖರ್ಚಿಗೆ ಬಂತು. ನಾಳೆಗೇನು ಎಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ. ಇನ್ನು ಹೋಗಿ ಕೇಳ್ಕೊಂಬರ್ಬೇಕು ಅಲ್ಲಿ ಕೊಟ್ಟಿರೋ ಅಂಗಡೀಲಿ. ಪ್ರೈವೇಟ್ ಸಿಲಿಂಡ್ರು ತೊಗೊಂಡಿರೋದು ನಾನು. ಊಟ ನೋಡಿದ್ರೆ ತಿನ್ಬೇಕು ಅನಿಸ್ತೈತೆ, ಊಟ ಹೋಗ್ತಾಯಿಲ್ಲ. ತುಂಬ ವಾಮಿಟಿಂಗ್ ಬೇರೆ ಆಯಿತು. ಮತ್ತು ಇನ್ನೊಂದು ಸಾರಿ ವಾಮಿಟ್ ಆಗಂಗೈತೆ, ಗೊತ್ತಿಲ್ಲ. ಸ್ವಲ್ಪ ತುಂಬ ತಲೆನೋವಿದೆ, ಗ್ಯಾಸ್ಟ್ರಿಕ್ಕೋ ಏನೋ ಗೊತ್ತಿಲ್ಲ, ಅದರಿಂದ ಏನಾದರೂ ವಾಮಿಟ್ ಆಗ್ತಾ ಇರ್ಬೋದು. ಆಮೇಲೆ ನೀರು ಬೇರೆ ಸರಿಯಾಗಿ ಕುಡಿತಿಲ್ಲ. ಹೊರಗಡೆ ಹೋದರೆ ರೆಸ್ಟ್ ರೂಮ್ ಪ್ರಾಬ್ಲಮ್ ಆಗುತ್ತೆ ಅಂತ ನೀರು ಕುಡಿತಾ ಇಲ್ಲ. ಸ್ಪೈನ್ ಇಂಜುರಿ ಆಗಿರೋರ್ಗು ನೀರು ಜಾಸ್ತಿ ಕುಡಿಬೇಕು. ಸೊ ನೀರು ಕುಡಿದೇ ಇರೋದು ಒಂದು ಕಡೆ ರೀಸನ್ನು. ಮತ್ತು ನೆನ್ನೆ ಟೆರಕೋಟ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋ ಫೈರಿಂಗ್ದು ಅದು ಕೂಡ ಎತ್ತಿಲ್ಲ ಇನ್ನು. ಬಾಂಡಿಯಿಂದ ಎಲ್ಲ ಹಂಗಂಗೆ ಐತೆ.
ಯಪ್ಪ, ವೆಯ್ಟ್ ಐತೆ ಸರಿಯಾಗಿ. ಯಪ್ಪ. ಅಯ್ಯಪ್ಪ, ವೇಟ್ ಐತೆ ಸಖತ್ತು. ಅಮ್ಮ. ಹೆಂಗೆ ಓಪನ್ ಮಾಡಬೇಕಂತ ಇದರಲ್ಲೇ ನೋಡ್ಬೇಕಷ್ಟೇ. ಈ ಮ್ಯಾನ್ಯುವಲ್ ಅಲ್ಲ, ಎರಡು ಕಡೆ ಬರುತ್ತೆ ಅನ್ಸುತ್ತೆ.
ಈ ಕಡೆ ಹಿಂಗೆ ಓಪನ್ ಮಾಡಬೇಕು ಅನಿಸುತ್ತೆ. ಓ, ಇದು ಕ್ಲೋಸ್ ಮಾಡಿಬಿಡೋದು, ಅದಕ್ಕೆ ಓಪನ್ ಮಾಡೋಕ್ಕಾಗ್ತಿಲ್ಲ. ಕಟ್ ಮಾಡಿದ್ರೆ ಓಪನ್ ಆಗುತ್ತೆ. ಓಪನ್ ಆಯ್ತು. ಏ, ಬೀಳ್ಬಿಡಪ್ಪ. ಯಾವಾಗಲಿಂದ ಗೊತ್ತಾಗಲಿಲ್ಲ ಇದು ಹೆಂಗೆ ಹಾಕೋದು ಅಂತ. ಇವಾಗ ಕಂಡುಹಿಡ್ಕೊಂಡಿದ್ದೀನಿ ಹೆಂಗೆ ಹಾಕೋದು ಅಂತ. ಈ ಥರ ಹಾಕ್ಬೋದು. ಈ ಥರ ಮಾಡ್ಬೋದು. ಮತ್ತು ಇದನ್ನೇನಾದ್ರು ಸ್ವಲ್ಪ ಹೈಟ್ ಎತ್ತಬೇಕು ಅಂದರೆ ಸ್ವಲ್ಪ ಈ ಥರ ಮಾಡ್ಕೊಬೋದು. ಆವಾಗಿಂದ ಹುಡುಕಿ ಹುಡುಕಿ ಏನೋ ಕಂಡುಹಿಡ್ದಿದ್ದೀನಿ ಇವಾಗ. ಯಾಕೋ ಬೆಳಗ್ಗೆನ ತಲೆನೋವು, ವಾಮಿಟ್ ಆಗ್ತಾ ಇದೆ. ಇದನ್ನು ಈ ಥರ ಆರಾಮಾಗಿ ಕ್ಲೋಸ್ ಮಾಡಿಬಿಟ್ಟು ಸ್ಪೇಸ್ ಕಮ್ಮಿ ಆಗುತ್ತೆ. ಸೊ ನಿಲ್ಸೋದಕ್ಕೆ ಈಸಿ ಆಗುತ್ತೆ. ಇದ್ರದ್ದು ಪ್ರೈಸ್ ಬಂದು 1600 ರುಪೀಸ್ ಆಯಿತು. ಸೊ ಅವರು ಒಬ್ಬರು ನನಗೆ ಕೊಡಿಸಿದ್ದು. ಸೊ ತುಂಬ ಉಪಯೋಗ ಆಗ್ತಿದೆ ಇದರಿಂದ. ಅವ್ರಿಗೆ ತುಂಬಾ thanks ಹೇಳ್ಬೇಕು ನಾನು. ಅವರು ನನ್ನ FB follower ಅಂತೆ. ಸೊ ಅವ್ರು ಮೊನ್ನೆ ಮೊನ್ನೆ ಅಷ್ಟೇ ಪರಿಚಯ ಆಗಿದ್ದು ನನಗೆ. ಬಟ್ ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ರಂತೆ. ನೋಡುವಾಗ ಬಟ್ಟೆ ಎಲ್ಲ ಆರಾಕ್ತಿದ್ದೆ ಅಂತ ಹೇಳಿದ್ನಲ್ಲ, ಸೊ ಆ ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಹೆಲ್ಪ್ ಆಗುತ್ತೆ, ನಾನು ತಗೊಂಡಿದ್ದೀನಿ, ನೀವೊಂದು ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಡಿಸಿದ್ದಾರೆ.
ಓ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಎತ್ತ ಕರುಳು, ಕೇಳೋರ್ ಯಾರು ನಿನ್ನ ಅಳಲು. ಸುರಿಯುವ ಕಣ್ಣೀರಲೆ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಲಿ ಹೃದಯದ ನೋವಿದೆ, ಕೊನೆಯಾಗುತ್ತಿದೆ ಯಾತ್ರೆ ಹೆಜ್ಜೆ.